ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಈಗ ನಾನು ಒಂದು ಫಾರ್ಮ್ ಹೌಸಿಗೆ ಬಂದಿದ್ದೀನಿ. ಇದು ಬಂದು ರಾಮುಹಳ್ಳಿ ಹತ್ರ ಇದೆ. ನಾವು ಆ್ಯಕ್ಚುಲಿ ಗಿಡಗಳ್ನ ಪರ್ಚೇಸ್ ಮಾಡಬೇಕಿತ್ತು ಕಿಚನ್ಗೆ. ಗಿಡಗಳ್ನ ಪರ್ಚೇಸ್ ಮಾಡಬೇಕಿತ್ತು ಕಿಚನ್ಗೆ ಅಂತಲ್ಲ, ನಾರ್ಮಲಾಗಿ ಪರ್ಚೇಸ್ ಮಾಡಬೇಕಿತ್ತು. ಹೋಗ್ಬೇಕಾದ್ರೆ ಈ ಫಾರ್ಮ್ ಹೌಸ್ ಸಿಕ್ತು. ಕೇಳಿದ್ದಕ್ಕೆ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಈ ಫಾರ್ಮ್ ಹೌಸ್ಗೆ ಬಂದಿದ್ದೀನಿ.
ಆ್ಯಕ್ಚುಲಿ ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇತ್ತು. ರಾಮುಹಳ್ಳಿಲಿ ಕಡಿಮೆಗೆ ಸಿಗುತ್ತೆ ಅಂತ ಯಾರೋ ಹೇಳಿದರು. ಸೊ ಆ ರೀಸನ್ಗೋಸ್ಕರ ಬಂದ್ವಿ. ಹೋಗ್ಬೇಕಾದ್ರೆ ಇಲ್ಲೇ ಸಿಕ್ತು ನರ್ಸರಿ. ಸೊ ಇಲ್ಲೇ ನೋಡೋಣ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಪ್ಲೇಸ್ ತುಂಬ ಚೆನ್ನಾಗಿದೆ.
ನಿಮಗಂತೂ ಈ ಫಾರ್ಮ್ ಹೌಸಲ್ಲಿ ತುಂಬಾ ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಇದೆ. ನೀವು ಯಾರಾದರೂ ಮನೇಲಿ ಗಿಡನ ಬೆಳೆಸಬೇಕು ಅಂದ್ಕೊಂಡಿದ್ರೆ ಈ ಫಾರ್ಮ್ ಹೌಸ್ಗೆ ಡೆಫಿನೆಟ್ಲಿ ವಿಸಿಟ್ ಮಾಡಬೇಕು. ಯಾಕಂದರೆ ತುಂಬಾ ವೆರೈಟೀಸ್ ಆಫ್ ಶೋ ಪ್ಲ್ಯಾಂಟ್ಸ್ ಇತ್ತು, ಮತ್ತು ಮನಿ ಪ್ಲ್ಯಾಂಟ್ ಇತ್ತು, ಅಡಿಕೆ ಗಿಡ, ತೆಂಗಿನ ಗಿಡ, ಮತ್ತು ತುಂಬಾ ವೆರೈಟೀಸ್ ಗಿಡಗಳಿತ್ತು. ಅದು ಹೆಸ್ರೇ ಗೊತ್ತಿಲ್ಲ ನನಗೆ. ನನಗೆ ಆ್ಯಕ್ಚುಲಿ ಗಿಡಗಳ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ. ಇದು ಬಂದು ಗೋಲ್ಡನ್ ಲೀಫ್ದು money plant. Actually money plant ತೊಗೊಳ್ಳೋಣ ಅಂತ ತುಂಬ ದಿನದಿಂದ ಆಸೆ ಇತ್ತು, ಬಟ್ ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಸೊ ಇವತ್ತು ಟೈಮ್ ಬಂದಿದೆ. ನೋಡಿ, ಇದೆಲ್ಲ ಅಡಿಕೆ ಗಿಡಗಳಿದೆ. ಹಾಗೆ ತುಂಬಾ ಗಿಡಗಳಿತ್ತು. ದಾಸವಾಳದ ಗಿಡ ಇತ್ತು, ಮತ್ತು ಶೋ ಗಿಡಗಳು ತುಂಬಾ ಜಾಸ್ತಿ ಇತ್ತು. ದಾಸವಾಳದ ಗಿಡದಲ್ಲಿ ನಿಮಗೆ ತುಂಬಾ ಕಲರ್ಸ್ ಇತ್ತು. ಫಾರ್ಮ್ ಹೌಸ್ ತುಂಬಾ ದೊಡ್ಡದಾಗಿತ್ತು. ಸೊ ನಾವು ಹಾಗೆ ನೋಡ್ತಿದ್ವಿ. ಇಲ್ಲಿ ಕಾಣಿಸ್ತಿರೋದೆಲ್ಲ ನಿಮಗೆ ನೋಡಿ, ದಾಸವಾಳದ ಗಿಡ ಇದೆ ಈ ಸೈಡು, ಮತ್ತು ಆ ಕಡೆ ಎಲ್ಲ ಶೋ ಗಿಡಗಳು ಅನಿಸುತ್ತೆ ಇದು. ಮತ್ತು ಕಾಕಡ ಗಿಡ, ಮತ್ತು ದುಂಡು ಮಲ್ಲಿಗೆ ಗಿಡ, ಸೂಜಿ ಮಲ್ಲಿಗೆ ಹೂವಿನ ಗಿಡ, ಮತ್ತು ತುಂಬಾ ವೆರೈಟೀಸ್ ಇತ್ತು ಗಿಡಗಳು. ನೋಡಿ, ಇಲ್ಲಿ ಎಷ್ಟೊಂದಿದೆ. ಸೊ ನಾವು ಪರ್ಚೇಸ್ ಮಾಡೋಣ ಅಂತ ಬಂದಿದ್ದು ಸ್ನೇಕ್ ಪ್ಲ್ಯಾಂಟ್ ಮತ್ತು ಮನಿ ಪ್ಲ್ಯಾಂಟು. ಮನಿ ಪ್ಲ್ಯಾಂಟ್ ಒಂದು ಸಿಕ್ಕಿದ್ದು, ಇನ್ನೊಂದು ಪ್ಲ್ಯಾಂಟ್ ಸಿಗಲಿಲ್ಲ. ನೋಡಿ, ದಾಸವಾಳದ ಗಿಡ ಎಷ್ಟು ಪುಟ್ಟದಾಗಿ ಚೆನ್ನಾಗಿದೆ. ತುಂಬಾ ಬಿಸಿಲಿತ್ತು ನಾವು ಬಂದಿದ್ದ ಟೈಮಲ್ಲಿ. ನೋಡಿ, ಇದೆಲ್ಲ ಶೋ ಗಿಡಗಳು. ನೀವು ಈ ಥರ ಪ್ಲೇಸಿಗೆ ಬಂದರೆ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ, ಮತ್ತು ವಾತಾವರಣ ಚೇಂಜ್ ಇರುತ್ತಲ್ಲ, ಚೇಂಜ್ ಆಗುತ್ತೆ ಒಂದು ಸ್ವಲ್ಪ. ಸೊ ಈಗ ನಾನು ರೌಂಡ್ ಹಾಕ್ತಾಯಿದ್ದೆ ಯಾವ್ಯಾವ ಥರದ ಗಿಡಗಳಿದೆ ಅಂತ. ಈ ಸೈಡ್ ಇರೋದೆಲ್ಲ ನಿಮಗೆ ಶೋ ಗಿಡಗಳು. ನನ್ನ ಮಗ ಇಲ್ಲಿ ಮಣ್ಣಿಂದೇನೋ ಇತ್ತು, ಇದರಲ್ಲಿ ಆಟ ಆಡ್ತಾ, ನಾನು ಬೇಡ ಅದ್ರಲ್ಲಿ ಆಟ ಆಡೋದು ಅಂತ ಕರೀತಿದ್ದೆ, ಬಟ್ ಅವ್ನು ಕೇಳ್ತಾ ಇರಲಿಲ್ಲ. ಅವರಪ್ಪ ಗಿಡಗಳ್ನ ನೋಡ್ತಿದ್ರು, ನಾನು ವೀಡಿಯೋಸ್ ಮಾಡಿಕೊಂಡು ಪಾಪನ ನೋಡ್ಕೊಂಡಿದ್ದೆ ಅಷ್ಟೇ. ಸೊ
ಇವನು ನೋಡಿ, ಅದನ್ನ ಹಿಡ್ಕೊಂಬಿಟ್ಟು ಬರ್ತಾನೆ ಇಲ್ಲ. ಅಮ್ಮ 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 ಅಂತ ಕರೀತಾನೆ ಇದ್ದಾನೆ. ಬಾಗುಂಡ ಹೋಗೋಣ ಬಮ್ಮ. ನೋಡಿ, ವಿಡಿಯೋ ಅಂದಿದ ತಕ್ಷಣ ಹೇಗೆ ಬರ್ತಿದ್ದಾನೆ ಅಂತ.
ಇಲ್ಲಿ ತುಂಬಾ ಗಿಡಗಳಿದೆ. ಆ್ಯಕ್ಚುಲಿ ನಾವು ಸ್ನೇಕ್ ಪ್ಲ್ಯಾಂಟ್ ಮತ್ತು ಮನಿ ಪ್ಲ್ಯಾಂಟ್ ತೊಗೊಳ್ಳೋಣ ಅಂದ್ಕೊಂಡ್ವಿ. ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿದೆ, ಬಟ್ ಅದು ಬಿಡಿಸೋದಕ್ಕೆ ಆಗ್ತಿಲ್ಲ. ನನ್ನ ಹಸ್ಬೆಂಡು ಮತ್ತು ಅವರು ಇಲ್ಲಿ ಕೆಲಸ ಮಾಡ್ತಾರಲ್ಲ ನರ್ಸರಿಯವರು, ಓನರ್ ಇರಲಿಲ್ಲ, ಬಟ್ ಅವರು ಬಿಡಿಸ್ತಾ ಇದ್ದಾರೆ ನಿಧಾನಕ್ಕೆ. ಇವನು ಅಲ್ಲಿಂದ ಯಾಕೆ ಬಂದ ಅಂತ ನೋಡಿ, ಇಲ್ಲೊಂದಿದೆ, ಅದನ್ನ ಹಿಡ್ಕೊಂಡಿದ್ದಾನೆ. ಇದು ಆ್ಯಕ್ಚುಲಿ ಗಿಡಗಳಿಗೆ ಮಣ್ಣು ಹಾಕೋದು ಅನ್ಸುತ್ತೆ ನೋಡಿ, ಅಲ್ಲಿ ಕೆಮ್ಮಣ್ಣಿದೆ ನೋಡಿ. ಇದೆಲ್ಲ ನರ್ಸರಿ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದೆ. ಎಸ್, ಇಲ್ಲಿ ನಿಂಬೆಹಣ್ಣು ಗಿಡ, ದಾಸವಾಳದ ಗಿಡ. ಹಾಂ, ಅದಾಗಲ್ಲ ಪುಟ್ಟ, ಬಾ ಅಲ್ಲಿ ಪಪ್ಪನ ಕರ್ಕೊಂಬರೋಣ ಬಾ. ನೋಡಿ ಎಷ್ಟು ಗಿಡಗಳಿದೆ. ಇಂಥ ವಾತಾವರಣದಲ್ಲಿದ್ದರೆ ಯಾವುದೇ ಕಾಯಿಲೆನೂ ಬರಲ್ಲ, ಏನೂ ಬರಲ್ಲ ಅಲ್ಲ. ಅಡಿಕೆ ಗಿಡ ಇದೆ. ಅಡಿಕೆ ಗಿಡ ಎಲ್ಲಿದೆ ಗೊತ್ತಾ? ಹಿಂದೆ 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 ಅಡಿಕೆ ಗಿಡ, ತೆಂಗಿನ ಗಿಡ ಎಲ್ಲ ಇದೆ. ನನ್ನ ಹಸ್ಬೆಂಡ್ ಮನಿ ಪ್ಲ್ಯಾಂಟ್ ನೋಡ್ತಿದ್ದಾರೆ ಅಂತ ಹೇಳಿದ್ನಲ್ಲ, ಈಗ ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಏನು ಮಾಡ್ತಿದ್ದಾರೆ ಅಂತ, ಬಿಡಿಸಿದ್ರಾ ಅಥವಾ ಇಲ್ವಾ ಅಂತ. ಇವನಿಗೆ ಆ್ಯಕ್ಚುಲಿ ಪಾಪ ಸೊಳ್ಳೆ ಕಚ್ಬಿಟ್ಟಿದೆ, ಸೊ ಅದಕ್ಕೆ ಅಳ್ತಾ ಇದ್ದಾನೆ ನೋಡಿ. ಅದೇ ಗೋಲ್ಡನ್ ಲೀಫ್ ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿದೆ. ಇಲ್ಲಿ ನನ್ನ ಹಸ್ಬೆಂಡ್ ಕೂತಿದ್ದಾರೆ. ಸಿಗ್ತಾ ಹುಲಿಯಾ?
ಇದಿಷ್ಟನ್ನ ಇದ್ರೊಳಗೆ ಹಾಕ್ಸ್ಕೊಂಡು ಹೋಗೋಣ ಅಷ್ಟೇ.
ರೆಡಿ ಮಾಡ್ಕೊತ ಇದ್ದಾರೆ ಅವ್ರು ಆ್ಯಕ್ಚುಲಿ.
ठीक है, सब ये इसमें डाल के दे दो बस।
ಸೊ ಎಸ್, ನಾವು ಮನಿ ಪ್ಲ್ಯಾಂಟ್ ಒಂದು ಪರ್ಚೇಸ್ ಮಾಡಿದ್ವಿ. ತುಂಬಾ ಪಕ್ಕ ಪಕ್ಕ ಇಟ್ಟಿರೋದ್ರಿಂದ ಬಳ್ಳಿಗಳೆಲ್ಲ ಸುತ್ಕೊಂಡ್ಬಿಟ್ಟಿತ್ತು. ಸೊ ಅದನ್ನು ಪರ್ಚೇಸ್ ಮಾಡಿ ನಾವೀಗ ಮತ್ತೆ ಏನೇನು ಗಿಡಗಳಿದೆ ಅಂತ ನಾನು ಹಂಗೆ ರೌಂಡ್ ಹಾಕೋಣ ಅಂತ ಬಂದೆ. ಇದೆಲ್ಲ ಶೋ ಗಿಡಗಳು, ತುಂಬ ಚೆನ್ನಾಗಿದೆ ಅಲ್ಲ. ಮನೆ ಆಚೆ ತುಂಬ ಜಾಗ ಇದ್ದರೆ ನೀವು ಗಿಡಗಳನ್ನ ಬೆಳೆಸ್ಬೇಕು ಅಂದ್ಕೊಂಡಿರೋರು ಈ ಜಾಗಕ್ಕೆ ವಿಸಿಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಆಗಿರೋ ದಾಸವಾಳದ ಗಿಡಗಳು ಕೂಡ ನಾನು ನೋಡಿದೆ. ಅಂದರೆ ಡಿಫ್ರೆಂಟ್ ಅಂದರೆ ಕಲರ್ಸ್ ಅಷ್ಟೇ. ನಾನು ಯೂಶ್ವಲಿ ಒಂದು ಎರಡು ಮೂರು ನೋಡಿದ್ದೆ, ಬಟ್ ಇಲ್ಲಿ ತುಂಬಾ ಇತ್ತು. ಸೊ ಇದು ದುಂಡು ಮಲ್ಲಿಗೆ ಗಿಡ, ಮತ್ತು ಅದ್ರ ಪಕ್ಕದದು ಸೂಜಿ ಮಲ್ಲಿಗೆ ಗಿಡ ಅಂತಾರೆ. ಮತ್ತು ಸೀಬೆ ಹಣ್ಣಿನ ಗಿಡನೂ ಇತ್ತು. ಇದು ಕೂಡ ಶೋ ಗಿಡ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ.
ಗುಂಡ ಅವ್ರ ಅಪ್ಪನ ಡ್ಯೂಟಿ. ಅಯ್ಯೋ ಸಣ್ಣ ನೋಡಿ ಗುಂಡ, ಇಲ್ಲಿ ನೋಡು ಮೊನ್ನೆ, ಹಾಯ್ ಮಾಡು, ಹಾಯ್ ಚಿಂಟು, ಹಾಯ್ ಮಾಡು. ನನ್ನನ್ನೇ ತಳ್ತಿದ್ದಾನೆ ಅವನು ಆ್ಯಕ್ಚುಲಿ.
ಎಸ್, ಫೈನಲಿ ಇಷ್ಟೆಲ್ಲ ನೋಡಿ ಒಂದೇ ಒಂದು ಗಿಡ ಪರ್ಚೇಸ್ ಮಾಡಿದ್ವಿ. ನನಗೆ ಆ್ಯಕ್ಚುಲಿ ಅಡುಗೆ ಮನೆಗೆ ಬೇಕಿತ್ತು ಗಿಡ. ಸೊ ಏನಂತ ಅದನ್ನು ಗೋಲ್ಡ್ ಲೀಫ್ ಮನಿ ಪ್ಲ್ಯಾಂಟ್ ಅಂತೆ, ಅದನ್ನು ಪರ್ಚೇಸ್ ಮಾಡಿದ್ವಿ. ನೋಡಿ ಅಲ್ಲೆಲ್ಲ ನಿಂಬೆಹಣ್ಣು ಗಿಡ ಇದೆ, ಇಲ್ಲಿಂದ ಎಲ್ಲ ಫುಲ್ಲು ಗಿಡಗಳೇ ಇದ್ದಾವೆ. ಎಸ್, ಪರಂಗಿ ಗಿಡ ಇದೆ, ತೆಂಗಿನ ಗಿಡ ಇದೆ, ಅಡಿಕೆ ಗಿಡ ಇದೆ. ಪಕ್ಷಿಗಳು ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಿದ್ದಾವೆ ಮೇಲೆ ಆಕಾಶ. ಎಸ್, ಹಿಂದೆ ಅಡಿಕೆ ಗಿಡ, ಮಧ್ಯ ನಮ್ಮ ಕಾರಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ತೋಟ, ಕಾರಲ್ಲ, ಕಾರು ಚೆನ್ನಾಗೇ ಕಾಣಿಸ್ತಿದೆ. ಪಾಪ ಕಾರ್ಗೆ ಏನಾದ್ರು ಹೇಳಿದ್ರೆ ನನ್ನ ಹಸ್ಬೆಂಡ್ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಎನ್ವಿರಾನ್ಮೆಂಟ್. ಬೆಂಗಳೂರಲ್ಲಿ ಇದ್ಕೊಂಡು ಈ ಥರ ಬಂದರೆ ಏನೋ ಖುಷಿ. ಎಸ್,
ಫೈನಲಿ ಲಾಸ್ಟ್ ಹೊರಡೋ ಟೈಮಲ್ಲಿ ಒಂದು ವೀಡಿಯೋ ಮಾಡ್ಕೊಂಬಿಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಅಡಿಕೆ ಗಿಡ, ತೆಂಗಿನ ಗಿಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವೆದರು. ಈ ಟೈಮಲ್ಲಿ ಮಳೆ ಬಂದರೆ ಏನು ಸಖತ್ತಾಗಿರುತ್ತೆ ಅಲ್ವಾ? ಸೊ ನನ್ನ ಹಸ್ಬೆಂಡು ಅವ್ರ ಹತ್ರ ಮಾತಾಡ್ತಿದ್ರು, ಅಂದರೆ ಫಾರ್ಮಲ್ಲಿ ಇರೋರ ಹತ್ರ ಯಾವ್ಯಾವ ಗಿಡ ಇದೆ ಅಂತ ವಿಚಾರಿಸ್ತಿದ್ರು. ನಾನಿಲ್ಲಿ ಮನಿ ಪ್ಲ್ಯಾಂಟ್ನ ಪರ್ಚೇಸ್ ಮಾಡಿದ್ವಲ್ಲ, ಸೊ ಅದನ್ನು ನಾನು ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೊತಾ ಇದ್ದೀನಿ. ಇದು actually golden leaf money plant, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಮನೇಲಿ ಗೋಗಿ ಹಾಕಬೇಕು, ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ. ಇದನ್ನು ನಾವು 40 ರುಪೀಸ್ ಕೊಟ್ವಿ. ಅವರು 40 ರುಪೀಸೇ ಹೇಳಿದ್ದು, ನಾವು 40 ರುಪೀಸೇ ಕೊಟ್ಟಿದ್ದು. ಕಡಿಮೆ ಏನು ಮಾಡಿಲ್ಲ, ಬಾರ್ಗೇನ್ ಮಾಡೋದಕ್ಕೆ ಟ್ರೈ ಮಾಡಿದೆ, ಬಟ್ ಕಡಿಮೆ ಆಗಿಲ್ಲ. ಸೊ ನಾವು ಇದನ್ನು ಪರ್ಚೇಸ್ ಮಾಡಿಕೊಂಡು ನೆಕ್ಸ್ಟ್ ಹೋಗೋಣ ಅಂತ ಹೋಗ್ತಿದ್ವಿ. ಸೊ ನೋಡಿ ವೆದರ್ ಏನು ಸಖತ್ತಾಗಿದೆ. ಆ್ಯಕ್ಚುಲಿ ರೋಡ್ಗಳಲ್ಲೂ ಈ ಥರ, ಅಂದರೆ ರೋಡ್ ಪಕ್ಕ ಈ ಥರ ಮರಗಳು ಜಾಸ್ತಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ನಾವು ಅಲ್ಲಿಂದ ರಾಮೋಹಳ್ಳಿ ಮುಂದೆ ಇನ್ನು ಟೌನ್ ಅಪಾರ್ಟ್ ಆ ಏರಿಯಾಗೆ ಬರ್ತಿದ್ವಿ. ಸೊ ಇಲ್ಲೂ ಕೂಡ ಒಂದು ಫಾರ್ಮ್ ಹೌಸ್ ಇತ್ತು, ಕಾಣಿಸ್ತು. ಸೊ ಇಲ್ಲಿ ಕೂಡ ನಿಲ್ಲಿಸ್ಬಿಟ್ಟು ನಾವು ಗಿಡಗಳ್ನ ನೋಡೋಣ, ಇಲ್ಲಿ ಯಾವ್ಯಾವ ಥರ ಇದೆ ಅಂತ ನೋಡೋಕೆ ಹೋಗ್ತಿದ್ವಿ. ನನ್ನ ಮಗನ್ನ ಬಿಟ್ಟೆ, ಅವನು ಅವನ ಪಾಡಿಗೆ ಅವ್ರ ಅಪ್ಪನ ಕರ್ಕೊಂಡು ಹೋಗ್ತಾಯಿದ್ದ. ನಾನು ಅವ್ರ ಅಪ್ಪಗೆ ಹೇಳ್ತಿದ್ದೆ, ನಿನ್ನ ಮಗ ಬರ್ತಿದ್ದಾನೆ ಇಟ್ಕೊಳ್ಳಿ, ನಾನು ವೀಡಿಯೋಸ್ ಮಾಡ್ತೀನಿ ಅಂತ. ಸೊ ಇಲ್ಲೂ ಕೂಡ ಅಷ್ಟೇ ತುಂಬಾ ಶೋ ಗಿಡಗಳೇ ಇತ್ತು ಜಾಸ್ತಿ. ಆಲ್ಮೋಸ್ಟ್ ಶೋ ಗಿಡನೇ ಇಟ್ಟಿರ್ತಾರೆ ಅಲ್ಲ.
ಸೊ ನೋಡಿ, ಇದು ನನಗೆ ತುಂಬ ಡಿಫ್ರೆಂಟ್ ಅನ್ನಿಸ್ತು. ಏನು ಅಂದರೆ, ಇದೆಲ್ಲ ಸಿರಾಮಿಕ್ ಪಾರ್ಟ್ಸ್ ಬಿಡಿ. ನಾನು ಹೇಳಿದ್ದು ಇಲ್ಲೊಂದು ಮರದ ಥರ ಇತ್ತು. ನಾವು ಆಲ್ಮೋಸ್ಟ್ ಟಿವಿಗಳಲ್ಲೆಲ್ಲ ನೋಡ್ತಿರ್ತೀವಲ್ಲ ಮರ, ಆ ಥರ ಚಿಕ್ಕದು ಪುಟಾಣಿದು ಚೆನ್ನಾಗಿತ್ತು. ಇಲ್ಲಿ ಸಿರಾಮಿಕ್ಸ್ ಪಾಟ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಕಲೆಕ್ಷನ್ಸ್ ಕೂಡ ಇತ್ತು. ರೇಟು ಅಷ್ಟೇ ತುಂಬ ಚೆನ್ನಾಗೇ ಇತ್ತು. ಸೊ ನಾವು ಫಸ್ಟು ನೋಡಿಬಿಡೋಣ ಏನೇನಿದೆ ಅಂತ ನೋಡ್ತಿದ್ವಿ. ಸಿರಾಮಿಕ್ ಕಲೆಕ್ಷನ್ಸ್ ಒಂದು ಆಫ್ ಇತ್ತು, ಇನ್ನೊಂದು ಹಾಫ್ ಪಾರ್ಟ್ ಗಿಡಗಳಿತ್ತು. ನಿಮಗೆ ಯಾವ ಯಾವ ಗಿಡ ಬೇಕು ಎಲ್ಲ ಇತ್ತು ಇಲ್ಲಿ.
ನಾವಿಲ್ಲಿ ನೆಕ್ಸ್ಟ್ ಫಾರ್ಮಿಗೆ ಬಂದಿದ್ದೀವಿ. ನೋಡಿ, ತುಂಬಾ ಪ್ಲ್ಯಾಂಟ್ಸ್ ಎಲ್ಲ ಇದೆ. ನನ್ನ ಹಸ್ಬೆಂಡ್ ಮಗ ಆಗಲೇ ನೋಡ್ಲಿಕ್ಕೆ ಹೋಗ್ಬಿಟ್ಟಿದ್ದಾರೆ. ನಾನು ನಿಧಾನಕ್ಕೆ ನೋಡ್ಕೊಂಬರ್ತಾ. ನನಗಂತೂ ಇದೆಲ್ಲ ಆ್ಯಕ್ಚುಲಿ ಒಂದು ನಯ ಪೈಸ ನಾಲೆಜ್ ಇಲ್ಲ. ಏನಿದು ನನ್ನ ಹಸ್ಬೆಂಡೇ ಎಲ್ಲ ಸೆಲೆಕ್ಟ್ ಮಾಡೋದು.
ಎಸ್, ಇದು ಬಂದು ಸ್ನೇಕ್ ಪ್ಲ್ಯಾಂಟ್ ಅಂತ. ಆ್ಯಕ್ಚುಲಿ ಈ ಪ್ಲ್ಯಾಂಟ್ ತಗೊಳ್ಳೋದಕ್ಕೆ ಬಂದಿದ್ದು. ನನ್ನ ಮಗ ಅವ್ರ ಅಪ್ಪ ಕೂಡ ಗಿಡಗಳನ್ನ ನೋಡ್ತಿದ್ರು. ಅವ್ನು ಜಾಸ್ತಿ ಅವ್ರ ಅಪ್ಪನ ಜೊತೆನೇ ಇರೋದು. ಅಂದರೆ ಔಟ್ಸೈಡ್ ಬಂದಾಗ ಅವ್ರ ಅಪ್ಪನ ಜೊತೆ ಇರ್ತಾನೆ, ಮಿಕ್ಕಿದ ಟೈಮಲ್ಲಿ ನನ್ನ ಜೊತೆನೇ ಇರ್ತಾನೆ. ಅವನು ಕೂಡ ತುಂಬ ಎಂಜಾಯ್ ಮಾಡ್ತಿದ್ದ. ಹಾಗೆ ಹೋಗ್ತಾ ಇದ್ದ ಏನೇನಿದೆ ಅಂತ. ಅವನು ಕೂಡ ಹೇಳ್ತಿದ್ದ ತುಂಬ ಗಿಡಗಳಿತ್ತು ಅಂತ. ಸೊ ಇಲ್ಲಿ ನೋಡಿ, ಇದೆಲ್ಲ ಪುಟಾಣಿ ಗಿಡಗಳು. ಇದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ನೋಡೋದಕ್ಕೆ. ಗ್ರೀನ್ ಗ್ರೀನಾಗಿ ವೆದರ್ ಎಷ್ಟು ಚೆನ್ನಾಗಿರುತ್ತೆ. ಮನೇಲೂ ಕೂಡ ಹಾಕ್ಕೊಂಡ್ರೆ ಒಳ್ಳೆ ವೈಬ್ ಇರುತ್ತೆ. ಸೊ ನೀವು ನೋಡಿ, ಗಿಡಗಳನ್ನ ಆದಷ್ಟು ಬೆಳೆಸೋದಕ್ಕೆ ಯೂಸ್ ಮಾಡಿ. ಇವರು ಅಷ್ಟೇ ಮನಿ ಪ್ಲ್ಯಾಂಟ್ ನೋಡ್ತಿದ್ರು. ಅಲ್ಲೂ ಕೂಡ ಒಂದು ಪರ್ಚೇಸ್ ಮಾಡಿದ್ವಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಇವರು ಒಂದು ಸ್ವಲ್ಪ ಒಂದು 4 ಮನಿ ಪ್ಲ್ಯಾಂಟ್ನ ಗ್ರೀನ್ ಲೀಫ್ ಇರೋದನ್ನು ಸೆಲೆಕ್ಟ್ ಮಾಡಿ ಇಟ್ಟಿದ್ರು. ಸೊ ತಗೊಳ್ಳೋದಂತ ಹೇಳ್ತಿದ್ರು. ನಾನು ತಗೊಳ್ಳಿ ಅಂತ ಹೇಳಿ ಮತ್ತು ಸ್ನೇಕ್ ಪ್ಲ್ಯಾಂಟ್ ಹತ್ರ ಬಂದ್ವಿ. ಇದು ಆ್ಯಕ್ಚುಲಿ ಏರನ್ನ ಪ್ಯೂರಿಫೈ ಮಾಡುತ್ತೆ. ಸ್ನೇಕ್ ಪ್ಲ್ಯಾಂಟು ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಸ್ನೇಕ್ ಪ್ಲ್ಯಾಂಟ್ ಒಂದೆರಡು ಸೆಲೆಕ್ಟ್ ಮಾಡಿದ್ವಿ, ಒಂದೆರಡರಿಂದ ಮೂರು ಸೆಲೆಕ್ಟ್ ಮಾಡಿದ್ವಿ. ನಮ್ಮ ಮಗನೂ ಕೂಡ ಸ್ನೇಕ್ ಪ್ಲ್ಯಾಂಟ್ನ ಅವನ ಕೈಗೆ ಕೊಡ್ತಿದ್ದೆ, ಅವ್ನು ತೊಗೊಂಡೋಗಿ ಅವ್ರ ಅಪ್ಪನ ಕೈಗೆ ಕೊಡ್ತಿದ್ದ. ಎಷ್ಟು ನೀಟಾಗಿ ಕೊಡ್ತಾನೆ ಗೊತ್ತಾ, ಏನಾದರೂ ಹೇಳಿದ್ರೆ ನಮ್ಮನ್ನು ಕೇಳಿ ಅವ್ನು ಯಾವುದಾದ್ರೂ ಐಟಮ್ ತೊಗೊಳ್ಳೋದು ಅಥವಾ ಮುಟ್ಟೋದು. ಸೊ ನಾನು ಅವನಿಗೆ ಕೊಡ್ತಿದ್ದೆ, ನಿಧಾನಕ್ಕೆ ತೊಗೊಂಡೋಗಿ ಕೊಡು ಪುಟ್ಟ ನಿಮ್ಮಪ್ಪಗೆ ಅಂತ. ಹಾಗೆ ಅಲ್ಲಿರೋನ ಕರೀತಿದ್ದೆ, ಇದಿಷ್ಟು ಸೆಲೆಕ್ಟೆಡ್ ಐಟಮ್ಸು ಪಕ್ಕಕ್ಕಿಡಿ ಅಂತ. ಸೊ ನಾವು ಐಟಮ್ಸ್ನ ಪರ್ಚೇಸ್ ಮಾಡಿದ್ವಿ, ಪ್ಲ್ಯಾಂಟ್ ಐಟಮ್ಸ್ನ. ಹಾಗೆ ಇನ್ನೂ ಒಂದೆರಡು ಕಡೆ ಕೂಡ ಹೋಗಿ ನಾವು ಗಿಡಗಳನ್ನ ಪರ್ಚೇಸ್ ಮಾಡಿದ್ವಿ. ನಾನು ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲಿ ತೋರಿಸ್ತೀನಿ ಯಾವ್ಯಾವ ಗಿಡ ಮತ್ತು ಯಾವ್ಯಾವ ಸಿರಾಮಿಕ್ ಪಾಟ್ ಪರ್ಚೇಸ್ ಮಾಡಿದ್ವಿ, ಎಷ್ಟು ಕಾಸ್ಟ್ ಆಯಿತು ಅಂತ. ಆ್ಯಕ್ಚುಲಿ ನನ್ನ ಮಗನ ನರ್ಸರಿ ಫಾರ್ಮ್ ಅಥವಾ ಗಿಡಗಳಿರೋ ಕಡೆ ಕರ್ಕೊಂಬಂದರೆ ತುಂಬಾ ಎಂಜಾಯ್ ಮಾಡ್ತಾನೆ. ಇದಾಗಿರುತ್ತೆ ಇವತ್ತಿನ ನನ್ನ video travelling vlog. Thanks for watching. Don't forget to subscribe. Bye bye.